ನಾನೀಗ Government First Grade College for Women ಇಲ್ಲಿದ್ದೀನಿ. ಅವ್ರ ಮನಸ್ಸಲ್ಲಿ ಏನಿದೆ, ಯಂಗ್ ಜನ್ರೇಷನ್ ಏನು ಮಾತಾಡ್ತಾರೆ ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗೋಣ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ಆಯ್ತಾ? ಏನು ಅನ್ನಿಸ್ತಾ ಇದೆ? ಈಗೆಲ್ಲ ಹೊರಗಡೆ ಎಲ್ಲ ಮಾತಾಡೋದು ಕೇಳಿರ್ತೀರಾ, ಮನೆಯಲ್ಲಿ ಮಾತಾಡೋದು ಕೇಳಿರ್ತೀರಾ, ನಿಮ್ಮ ಮನೆಯಲ್ಲಿ ಏನು ಅನ್ನಿಸ್ತಾ ಇದೆ? ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ?
ಯಾರು ಗೆಲ್ತಾರೆ ಅನ್ನೋದಕ್ಕಿಂತ ಕೋಲಾರ್ನ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅನ್ನೋದು ಮುಖ್ಯ ಸರ್.
ಓಕೆ.
ಅದಾಗಿ ಯಾರೇ ಗೆದ್ರು ನಮ್ಮ ಜಿಲ್ಲೆನ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈಗ ನೀವುಗಳು ವೋಟ್ ಹಾಕ್ಬೇಕಾದ್ರೆ ಏನು ನೋಡ್ತೀರಾ ಮುಖ್ಯವಾಗಿ? ಪಕ್ಷ ನೋಡ್ತೀರಾ, ನಾಯಕರನ್ನ ನೋಡ್ತೀರಾ, ಅಥವಾ ಲೋಕಲ್ ಲೀಡರ್ಸ್ ನೋಡ್ತೀರಾ? ಏನು ನೋಡ ವೋಟ್ ಹಾಕ್ತೀರಾ ಅಂತ?
ನಾಯಕರು ನೋಡ್ಬೇಕು ಸರ್.
ನಾಯಕರು ಯಾರು ಅದ್ರ ಅದಕ್ಕೆ. ಓಕೆ. ಈಗ ನೇರವಾಗಿ ಒಂದು ಪ್ರಶ್ನೆ, ಕಷ್ಟ ಆಗ್ಬೋದು ನಿಮಗೆಲ್ಲ. ಕಾಂಗ್ರೆಸ್ ಬಿಜೆಪಿನ ಅಂತ ಕೇಳಿದ್ರೆ ಏನು ಹೇಳ್ತೀರಾ?
ಸರ್, ಅದು
ಗೊತ್ತಾಗಲ್ಲ ಅಲ್ಲ.
ಗೊತ್ತಾಗಲ್ಲ.
ಬಟ್ ಏನೀಗ ಆಯ್ತು, ಮನೆಯಲ್ಲಿ ನೀವು ಓಟ್ ಹಾಕಕ್ಕೆ ಹೋಗ್ಬೇಕಾರೆ ಮನೆಯಲ್ಲಿ ದೊಡ್ಡವರು ಇಂಥ ಪಕ್ಷಕ್ಕೆ ಓಟ್ ಹಾಕು ಅಂದ್ರೆ ಅಂಥ ಪಕ್ಷಕ್ಕೆ ಓಟ್ ಹಾಕಿ ಬರ್ತೀರಾ?
ಇಲ್ಲ ಸರ್, ಸ್ವಂತ ಯೋಚನೆ ಮಾಡ್ತೀನಿ.
ಸ್ವಂತ ಯೋಚನೆ ಮಾಡ್ತೀರಾ?
ನನಗೆ ಯಾರು ಕರೆಕ್ಟ್ ಪರ್ಸನ್ ಅನಿಸ್ತಾರೋ ಅವ್ರ ಬಗ್ಗೆ ಸ್ವಲ್ಪ ಇದು ತಗೊಂಡು, ಇನ್ಫಾರ್ಮೇಷನ್ ತಗೊಂಡು ಅವ್ರಿಗೆ ವೋಟ್ ಮಾಡ್ತೀನಿ ಸರ್.
ಓಕೆ, ಅಂದ್ರೆ ಪಕ್ಷ ಮುಖ್ಯ ಆಗಲ್ಲ,
ಪಕ್ಷ ಮುಖ್ಯವಾಗಲ್ಲ, ಅಭಿವೃದ್ಧಿ ನನಗೆ.
ಕ್ಯಾಂಡಿಡೇಟ್ ಯಾರು ಅಂತ ಇಂಪಾರ್ಟೆಂಟ್ ಆಗುತ್ತೆ. ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅನ್ಸುತ್ತಾ, ಇನ್ಯಾರು ಹೊಸಬರು ಬರಲಿ ಪರವಾಗಿಲ್ಲ ಅಂತ? ಹೊಸಬರು ಬರಲಿ ಅಂತ ಅನ್ಸುತ್ತೆ. ಓಕೆ, ಸೊ ಇದು ಇಲ್ಲಿರ್ತಕ್ಕಂಥ ಕೆಲವರು ವಿದ್ಯಾರ್ಥಿನಿಯರ ಮಾತು, ಆಯ್ತಾ? ಇಲ್ಲಿ ಕಾಲೇಜು ಲೆಕ್ಚರರ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಪ್ರಕಾರ ಏನು ಈಗ ನಿಮ್ಮ ವಿದ್ಯಾರ್ಥಿನಿಯರಿಗೆ ನೀವು ಸಜೆಷನ್ ಕೊಡೋದಾದ್ರೆ ವೋಟಿಂಗ್ ಪ್ಯಾಟರ್ನ್ ಯಾವ ಥರ ನೋಡಿ ವೋಟ್ ಮಾಡಿ ಅಂತ ಹೇಳ್ತೀರಾ?
ಸರ್, ಇವಾಗ ಬೇಸಿಕಲಿ ನಮ್ಮ ಕಾಲೇಜ್ ಲೆವೆಲಲ್ಲಿ ನಮಗೆ ಚುನಾವಣಾ ಸಾಕ್ಷರತಾ ಕ್ಲಬ್ ಅಂತ ಒಂದು ಮಾಡ್ಕೊಂಡಿರ್ತೀವಿ, ಎಲ್ಲ ಕಾಲೇಜಸಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಇಲ್ಲಿ ಸಂಚಾಲಕಿ ನಾನಾಗಿದ್ದೀನಿ. ಸೊ ಇಲ್ಲಿ ಆಲ್ಮೋಸ್ಟ್ 3000 ಮಕ್ಕಳಲ್ಲಿ ಈ ಸತಿ ನೀವು ಫ್ರೆಶ್ ವೋಟರ್ಸ್ ನಾನು ರಿಜಿಸ್ಟರ್ ಮಾಡಿಸಿರೋರೆ 1300 ಜನ ಇದ್ದಾರೆ.
ಹಾಂ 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 ಓಕೆ.
ಸೊ ಆ್ಯಂಡ್ ನಾನು ಇಲ್ಲಿ ಲೋಕಲ್ ವೋಟರ್ ಅಲ್ಲ, but as a student of political science, as a teacher of political science ಹೇಳೋದಾದರೆ, ಬಟ್ ಓವರ್ ಆಲ್ ಮಾತಾಡಿದಾಗ ನನ್ನ ದೇಶ ಅಂತ ನನಗೆ ಬಂದಾಗ ದೇಶದ ಭದ್ರತೆ ಇಂಪಾರ್ಟೆಂಟ್, ಅಭಿವೃದ್ಧಿ important, at the same time ನಾಯಕತ್ವದ ವರ್ಚಸ್ ಇಂಪಾರ್ಟೆಂಟ್.
ಹ್ಞೂ ಓಕೆ. ಹ್ಞೂ ಹ್ಞೂ ಖಂಡಿತ.
ಸೊ ಇದನ್ನು ನಾವು ಸ್ಟೂಡೆಂಟ್ಸ್ಗೆ ಕ್ರಿಯೇಟ್ ಮಾಡ್ತೀವಿ awareness.
Okay.
And at the same time ಈಗ ಚುನಾವಣೆ ಪರ್ಸೆಂಟೇಜ್ ಜಾಸ್ತಿ ಆಗಲಿ ಅಂತ ಹೇಳಿ ಹಲವಾರು ಆ್ಯಪ್ಸ್ ಎಲ್ಲ ಬಿಟ್ಟಿದ್ದಾರೆ ಚುನಾವಣಾ ಆಯೋಗದ ಕಡೆ.
ಹಾಂ ಹಾಂ ಹೌದು ಹೌದು ಹೌದು.
ಅದ್ರ ಬಗ್ಗೆ ಎಲ್ಲ ಕಡೆ ನಾವು ಅವೇರ್ನೆಸ್ ಮೂಡ್ತಾ ಇದೀವಿ. Because ಇಲ್ಲಿ ಆಮಿಷಗಳನ್ನ ಒಡ್ಡಿ ಏನೇನೋ ಹಂಚಿಕೆ ಎಲ್ಲ ಮಾಡಿ ವೋಟ್ ಹಾಕ್ತಿದ್ದಾರೆ. ಅದಕ್ಕೆ ಅಂತ ಸಿ ವಿಜಿಲ್ ಆ್ಯಪ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ನಿಮ್ಮ ಕ್ಯಾಂಡಿಡೇಟ್ ಯಾರು ಅವರ ಪೂರ್ವಾಪರ ತಿಳ್ಕೊಳ್ಳೋದಕ್ಕೆ ನೋ your candidate ಅಂತ ಒಂದು ಆ್ಯಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ವೋಟರ್ ಹೆಲ್ಪ್ಲೈನ್ ಆ್ಯಪ್ ಇದೆ, ಎಲ್ಲಿ ನಾವು ಅಡ್ರೆಸ್ ತಕ್ಷಣ ತಕ್ಷಣ ಚೇಂಜ್ ಮಾಡಬಹುದು. ಸೊ ನಾನು ವೋಟ್ ಮಾಡಲಿಲ್ಲ ಅನ್ನೋದಕ್ಕೆ ರೀಸನ್ಸ್ ಏನಿದೆಯೋ, ವೋಟ್ ಮಾಡಿ ಅನ್ನೋದಕ್ಕೆ ರೀಸನ್ಸ್ ಒಂದಷ್ಟಿದೆ.
ಹ್ಞೂ ಓಕೆ ಓಕೆ ಎಸ್.
ಸೊ ನಿಮ್ಮ ಮೂಲಕ ಅತಿ ಹೆಚ್ಚು ವೋಟರ್ ಪಾರ್ಟಿಸಿಪೇಷನ್ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಬಹಳ ಮುಖ್ಯವಾದಂತಹ ವಿಚಾರ ಇಲ್ಲಿ ಲೆಕ್ಚರ್ ಮಾತನಾಡಿದ್ದು ಏನಂದ್ರೆ, ನಿಜ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಹಕ್ಕು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನ ಕರ್ತವ್ಯ ಅಂತ ಅನ್ಕೋಬೇಕು. ಕರ್ತವ್ಯ ಅಂತ ಅನ್ಕೊಂಡು ಈ ಸರ್ತಿ ಯಾವಾಗ ಮತದಾನದ ಪ್ರಮಾಣ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ, ಆವಾಗ ಒಳ್ಳೆ ಕ್ವಾಲಿಟಿ ನಾಯಕರನ್ನು ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರಿಗೆ ಕಲಿಸ್ತಕ್ಕಂಥದ್ದು, ಜೊತೆಗೆ ಅದನ್ನ ವಿದ್ಯಾರ್ಥಿನಿಯರು ಅಡಾಪ್ಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು. ಅದು ವಿದ್ಯಾರ್ಥಿನಿಯರ ಅಭಿಪ್ರಾಯ ಆಗಿದೆ. ಕೋಲಾರದಿಂದ ಯಾರು ಗೆಲ್ತಾರೆ?
ಸರ್, JDS ಬರ್ಬೋದು.
ಬರ್ಬೋದು ಅಂತ. ಓಕೆ, ನೀವೇನು ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು?
ಈ ಸಲ JDS ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಗೆದ್ದೇ ಗೆಲ್ತಾರೆ.
ಅಂದ್ರೆ ಈ ಸರ್ತಿ JDS BJP ಮೈತ್ರಿ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಅವರಿಗೆ.
ಅವರಿಗೆ.
ಪಕ್ಷ ನೋಡ್ತೀರಾ, ಕ್ಯಾಂಡಿಡೇಟ್ ನೋಡ್ತೀರಾ, ಅಥವಾ ಏನ್ ನೋಡಿ ಓಟ್ ಹಾಕ್ತೀರಾ?
ಮೋದಿಜಿ ಅವರು ನೋಡ್ತೇವೆ, ಮೂರನೇ ಸಲ ಪ್ರಧಾನಮಂತ್ರಿ ಆಗಬೇಕು.
ಸಿದ್ದರಾಮಯ್ಯನವರು ಸಾಕಷ್ಟು ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತಾರೆ.
ಅದು ಗ್ಯಾರಂಟಿಗಳೆಲ್ಲ ಹಾಳಾಗೋಯ್ತು ಬಿಡಿ ಸರ್. ಗ್ಯಾರಂಟಿದಿಂದ ಯಾವುದು ಇದಿಲ್ಲ, ಜನರಿಗೆ ಯಾವುದು ನೆಮ್ಮದಿ ಇಲ್ಲ, ಜನರಿಗೆ ಯಾವುದೊಂದು ಸೌಕರ್ಯನೂ ಇಲ್ಲ, ಅನುಕೂಲ ಇಲ್ಲ.
ಹಾಗಾಗಿ
ಅದೇ ಸಿದ್ದರಾಮಯ್ಯ ಇಲ್ಲ, ಕಾಂಗ್ರೆಸ್ ಓಟ್ ಹಾಕಿದೆ ಹಾಳಾಗೋಗ್ತಾರೆ ಅಷ್ಟೇ.
ಮತ್ತೆ ಅವರು ಮೈತ್ರಿ ಮಾಡ್ಕೊಂಡಿರೋದು ನಿಮಗೆ ಒಪ್ಪಿಗೆ ಇದೆಯಾ?
ಒಪ್ಪಿಗೆ ಇದೆ.
ಒಪ್ಪಿಗೆ ಇದೆ. ರಾಜ್ಯಾಧ್ಯಕ್ಷರು ಅಂತ ಅನ್ಸುತ್ತೆ ತಾವು, ತಮ್ಮ ಅಭಿಪ್ರಾಯ ಏನ್ ಸರ್?
ಸರ್, Narendra Modi ಆಡಳಿತವನ್ನು ನೋಡಿ ನಾವು ಎಲ್ಲ ಡಿಸೈಡ್ ಮಾಡಿದ್ದೀವಿ. ಈ ಸಾರಿ ಮತ್ತೊಮ್ಮೆ Narendra Modi ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ.
ಇದು ಸಮುದಾಯದ ನಿರ್ಧಾರನ?
ಸಮುದಾಯದ ಕೆಲವರಲ್ಲಿ ಎಲ್ಲ ಪಕ್ಷಗಳು ಇರ್ತಾರೆ, ಸಂಘಟನೆಯಲ್ಲಿ ಕೂಡ ಒಂದು 2-3 ಇದೆ ನಮ್ಮಲ್ಲಿ. ಅದು ನಾವೆಲ್ಲ ಸೇರಿಕೊಂಡು ಈ ಸಾರಿ ಇದಕ್ಕೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ.
ಓಕೆ, ಇವತ್ತಿಡೀ ದಿನ ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಹಲವಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೋಲಾರ ಟೌನ್ನಲ್ಲಿ ಜನಾಭಿಪ್ರಾಯವನ್ನು ಸಂಗ್ರಹಿಸುವಂತಹ ಕೆಲಸವನ್ನ ಮಾಡಿದ್ವಿ. ಕೆಲವರು ಮೋದಿ ಬೇಕು ಅಂತಾರೆ, ಕೆಲವರು ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ತುಂಬಾ ಚೆನ್ನಾಗಿದೆ, ನಾವು ಕಾಂಗ್ರೆಸ್ ವೋಟ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆಯೇ ಇನ್ನೂ ಕೆಲವರು ನಮಗೆ ಸ್ಥಳೀಯ ಅಭ್ಯರ್ಥಿ ಬೇಕು, ಹೊರಗಿನವ್ರು ಬೇಡ ಅಂತ ಹೇಳಿದ್ರು. ಕೆಲವರು ಹೊರಗಿನ ಅಭ್ಯರ್ಥಿ ಆದರೂ ಪರವಾಗಿಲ್ಲ, ಕಾಂಗ್ರೆಸ್ಗೆನೆ ನಮ್ಮ ವೋಟು ಅಂತಕ್ಕಂಥ ಮಾತನ್ನ ಆಡಿದ್ರು. ನೋಡಿ, ಎರಡೂ ಪಕ್ಷದಲ್ಲಿ ನ್ಯೂನ್ಯತೆಗಳಿದೆ. ಆ ನ್ಯೂನ್ಯತೆಗಳನ್ನು ಎರಡೂ ಪಕ್ಷದ ನಾಯಕರು ಸರಿಪಡಿಸಿಕೊಂಡು ತಮ್ಮ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಪ್ರಾಮಾಣಿಕವಾಗಿ ಸಂಘಟಿತವಾಗಿ ಏನಾದರೂ ಪ್ರಾಮಾಣಿಕವಾದ ಕೆಲಸವನ್ನ ಮಾಡಿದ್ರೆ ಖಂಡಿತ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆ ರೀತಿಯಾದಂತಹ ಟೈಟ್ ಸಿಚುಯೇಷನ್ ಕೋಲಾರದಲ್ಲಿ ಕಂಡು ಬರ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.